ಕೇಂದ್ರ ಸರ್ಕಾರದಿಂದ ಮತ್ತು ನಮ್ಮ ರಾಜ್ಯ ಸರ್ಕಾರದಿಂದ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಕೊರೋನಾ ವೈರಸ್ಗೆ ಲಸಿಕೆ ಮುಂದಿನ ವರ್ಷ ಜನವರಿ ಅಥವಾ ಫೆಬ್ರವರಿ ಅಷ್ಟರಲ್ಲಿ ನಮಗೆ ಸಿಗತ್ತೆ ಅಂತ ಮಾಹಿತಿ ಬಂದಿದೆ. ಈ ಕೊರೋನಾ ಲಸಿಕೆ ಮೊದಲನೇ ಹಂತದಲ್ಲಿ ಕೊರೋನಾ ವಾರಿಯರ್ಸ್ಗೆ ಕೊರೋನಾ ವಾರಿಯರ್ಸ್ಗೆ ನೀಡಬೇಕು ಅಂತೇಳಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಿರ್ಧರಿಸಿದೆ. ನಮಗೆ ಕೊರೋನಾ ವಾರಿಯರ್ಸು ನಿಮ್ಮ ಜಿಲ್ಲೆಯಲ್ಲಿ ಎಷ್ಟು ಜನ ಇದ್ದಾರೆ, ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸಲ್ಲಿ ಎಷ್ಟು ಜನ ವರ್ಕ್ ಮಾಡ್ತಾ ಇದ್ದಾರೆ, ಮತ್ತು ಪ್ರೈವೇಟ್ ಹಾಸ್ಪಿಟ್ಲುಗಳಲ್ಲಿ ಎಷ್ಟು ಜನ ವರ್ಕ್ ಮಾಡ್ತಾ ಇದ್ದಾರೆ, ನಮಗೆ ಮಾಹಿತಿ ಕೊಡಿ ಅಂತ ಕೇಳಿದ್ದಾರೆ. ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸು ನೂರ ಎಪ್ಪತ್ತೈದಿದೆ. ಆ ನೂರ ಎಪ್ಪತ್ತೈದು ಇನ್ಸ್ಟಿಟ್ಯೂಷನ್ಸಲ್ಲಿ ಹದಿನೈದು ಸಾವಿರದ ಹತ್ತು ಜನ ಕೆಲಸಗಾರರಿದ್ದಾರೆ. ಅದು ವೈದ್ಯರು, ನರ್ಸಸ್ಸು, ಲ್ಯಾಬ್ ಟೆಕ್ನಿಷಿಯನ್ಸು, ಲಾರಿ ಚ ಡ್ರೈವರ್ಸು, ಮತ್ತು ಅಂಗನವಾಡಿ ವರ್ಕರ್ಸು, ಅಂಗನವಾಡಿ ಹೆಲ್ಪರ್ಸು, ಆಶಾ ಕಾರ್ಯಕರ್ತೆಯರು ಎಲ್ಲ ಸೇರಿ ಈ ನಂಬರ್ ಹದಿನೈದು ಸಾವಿರದ ಹತ್ತು ಜನ ಇದ್ದಾರೆ. ಪ್ರೈವೇಟ್ ಹಾಸ್ಪಿಟಲ್ಸು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಸಾವಿರದ ಐನೂರು ಏಳು ಪ್ರೈವೇಟ್ ಹಾಸ್ಪಿಟಲ್ಸು ಮತ್ತು ಕ್ಲಿನಿಕ್ಸ್ ಇದೆ. ಅವರು ಎಲ್ಲ ಇವಾಗ ರಿಪೋರ್ಟ್ ಕೊಟ್ಟಿದ್ದಾರೆ, ಎಷ್ಟು ಜನ ಈ ಸಾವಿರದ ಐನೂರು ಏಳರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅಂತ. ನಾವು ಅದನ್ನು ವ್ಯಾಲಿಡೇಷನ್ ಮಾಡ್ತಾಯಿದ್ದೀವಿ. ಇವಾಗ ಅಂದಾಜಿನ ಪ್ರಕಾರ ಅದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಪ್ರೈವೇಟಲ್ಲೂ ಸಿಗೋ ಅಂಥ ಚಾನ್ಸಸ್ ಇದೆ. ಇನ್ನು ಎರಡು ಮೂರು ದಿನದಲ್ಲಿ ಅದರ ನಿಖರವಾದ ಒಂದು ಸಂಖ್ಯೆಯನ್ನು ನಾವು ಹೇಳೋದಕ್ಕೆ ಸಾಧ್ಯ ಆಗುತ್ತೆ. ಕೆಲವು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸು ಒಂದು ಸ್ವಲ್ಪ ಲೇಟಾಗಿ ಸಬ್ಮಿಟ್ ಮಾಡ್ತಾ ಇರೋದ್ರಿಂದ ಫೈನಲ್ ಎಷ್ಟು ಸಂಖ್ಯೆನ ನಾವು ಇವಾಗಲೇ ಹೇಳೋದಕ್ಕೆ ಬರೋದಿಲ್ಲ, ಇನ್ನು ಎರಡು ಮೂರು ದಿನದಲ್ಲಿ ಹೇಳ್ತೀವಿ. ನಮ್ಮ ಅಂದಾಜಿನ ಪ್ರಕಾರ ಗೌರ್ಮೆಂಟು ಮತ್ತು ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ ಟೋಟಲ್ಲು ಒಂದು ಮೂವತ್ತರಿಂದ ಮೂವತ್ತೆರಡು ಸಾವಿರ ಜನ ಕೊರೋನಾ ವಾರಿಯರ್ಸು ಸಿಗ್ಬೋದು ಅನ್ನೋ ಅಂದಾಜಿದೆ. ಅದನ್ನು ನಾವು ಸ್ಟೇಟ್ ಗೌರ್ಮೆಂಟಿಗೆ ಕಳಿಸ್ತೀವಿ, ಸ್ಟೇಟ್ ಗೌರ್ಮೆಂಟ್ನವರು ಸೆಂಟ್ರಲ್ ಗೌರ್ಮೆಂಟಿಗೆ ಕಳಿಸ್ತಾರೆ. ಸೆಂಟ್ರಲ್ ಗೌರ್ಮೆಂಟ್ನವರು ಯಾವ್ಯಾವ ಸ್ಟೇಟ್ಗೆ ಎಷ್ಟೆಷ್ಟು ವ್ಯಾಕ್ಸಿನ್ ರಿಕ್ವೈರ್ಮೆಂಟ್ ಇದೆ ಅದ್ರ ಪ್ರಕಾರ ನಮಗೆ ಅವರು ಸಪ್ಲೈ ಮಾಡ್ತೀನಿ ಅಂತ ಹೇಳಿದ್ದಾರೆ.